ಶಬ್ದ ಮಾಲಿನ್ಯ ನಿಯಂತ್ರಿಸಲು ಆಗ್ರಹಿಸಿ ಅಶೋಕ್ ನಗರ್ ನಿವಾಸಿಗಳು ಪ್ರತಿಭಟನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಕೆಳಗೇರಿ ರಸ್ತೆ ಅಶೋಕ್ ನಗರ ಮತ್ತು ಶರದ ಎನ್ಕ್ಲೇವ್ ನಿವಾಸಿಗಳು ರವಿವಾರ ಹನ್ನೊಂದು ಗಂಟೆಗೆ ಸೇರಿಕೊಂಡು ಹಲವಾರು ವರ್ಷಗಳಿಂದ ಮಾರುತಿ ಸುಜುಕಿ ಅರೇನಾ ಸರ್ವಿಸ್ ಸೆಂಟರಿಂದ ಭಾರೀ ಶಬ್ದ ಮಾಲಿನ್ಯ ಆಗುತ್ತಿದೆ ಎಂದು ಅಶೋಕ್ ನಗರ ನಿವಾಸಿಗಳು ಆರೋಪಿಸಿದರು. ಸಂಬಂಧಿಸಿದ ಅಧಿಕಾರಿಗಳನ್ನು ಕರೆಯಿಸಿ ಸಮಸ್ಯೆ ಬಗೆಹರಿಸಬೇಕೆಂದು ಒತ್ತಾಯಿಸಿದರು. ಮಾರುತಿ ಸುಜುಕಿ ಅರೇನಾ ಸರ್ವಿಸ್ ಸೆಂಟರಿಂದ ಹಿರಿಯ ನಾಗರಿಕರಿಗೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಅಶೋಕ್ ನಿವಾಸಿಗಳು ಹೇಳಿದರು. ಈ ಸಂದರ್ಭದಲ್ಲಿ N N Ullagaddi, J R Mulimani, Shubhalakshmi, M K Lakshmeshwar, Sunita Lakshmeshwar, Vishalakshi Chitwadagi, Geetha Navalli, Mallappa Navalli, Rajani H V, Vasanth Shetty ಇನ್ನಿತರರು ಇದ್ದರು.
ಸರ್, ಇಲ್ಲಿ ಸೆಟ್ ಬ್ಯಾಕ್ ಎಲ್ಲ ಐತೆ ಹೇಳ್ರಿ ಸರ್. ಆಮೇಲೆ ಕಾಂಪೌಂಡ್ ಮೇಲೆಲ್ಲ ಶೀಟ್ ಗೀಟ್ ಎಲ್ಲ ಬಡ್ದಾರಲ್ಲ, ನಮ್ದು ಯಾರ್ದು ಪರ್ಮಿಷನ್ ತಗೊಂಡಿಲ್ಲ. ನಾವು ಕೇಳಿದ್ರೆ ಜನರಲ್ ಮ್ಯಾನೇಜರ್ ಬಂದು ಮಾತಾಡ್ತಾರ್ರಿ, ನಾವು ಬಡಿಯೋರ ವರ್ಕರ್ಸ್ ನಮ್ಗೆ ಹೇಳಿದ್ ಮಾಡ್ತೀವಿ ನಾವು ಅಂತ ಹೇಳಿದ್ರು. ನಮ್ದೇನು ಪರ್ಮಿಷನ್ ತಗೋ ಇದಕ್ಕೆ ಸಿ ಸಿ ಹೆಂಗೆ ತೊಗೊಂಡಾರ ಗೊತ್ತಿಲ್ಲ. ಈಗ ಒಂದೂವರೆ ವರ್ಷ ಆಯ್ತು ಸ್ಟಾರ್ಟ್ ಆಗಿ, ಸಿಕ್ಕಾಪಟ್ಟೆ ಸೌಂಡ್ ನಮ್ಗೆ.
ಮ- ಈಗ ಓದು ಹುಡುಗರು ಅದಾವ, ಇದು ಒಂದ್ ವರ್ಷಲಿಂತ್ರ ಆತ. ನಮ್ಮ ಸುತ್ತಮುತ್ತಲು ಎಷ್ಟು ಮನಿ ಅದಾವ ಅವ್ರಿಗೆಲ್ಲ ಭಾಳ ಮನ್ಯಾಗ ಕಾರ್ಖಾನೆ ಆದಂಗ ಸೌಂಡ್. ಇಷ್ಟು ದೊಡ್ಡ ದೊಡ್ಡ ಮಷಿನ್ ಕುಂಡ್ರಸ್ಯಾರ ಇವ್ರು. ಕಾರಿಗೆ ನೀರು ಹೊಡಿಯೋದಂತ ಇಂಥ ಭಾಳ ಸೌಂಡ್ ಬರ್ತೈತ್ರಿ. ಮನಿ ಒಳಗೆ ಎಲ್ಲ ವೈಬ್ರೇಷನ್ ಆಕೈತಿ. ಹ್ಮ್ ಆಮ್ಯಾಗ ಕಿಟಕಿ ಕದ ಹಾಕಿದ್ರು ಅಷ್ಟು ಸೌಂಡ್ ಐತಿ. ಆಮ್ಯಾಗ ಇಲ್ಲಿ ನೀರಿನ ಟ್ಯಾಂಕ್ ಗಿಂಕ್ ಎಲ್ಲ ಅದಾವ್ರಿ. ಅದಕ್ಕೆ ಕಂಪೌಂಡ್ ಹತ್ತಿ ನೀರ್ ಹಸಿ ಮಾಡಿ ಅವನ್ನೂ ಎಲ್ಲ ಏನ್ ಮಾಡಿಬಿಟ್ಟಿದಾರ ಇವ್ರು, ಟ್ಯಾಂಕ್ ಲೀಕ್ ಆಗತ್ತಾವ. ಹ್ಮ್ ಆಮ್ಯಾಗ ಈಗ ಹುಡುಗರಿಗೆ ಓದಾಕಂತ ಬಿಟ್ಟಾರ ಇವ್ರ. ಬೆಳಿಗ್ಗೆ ಒಂಬತ್ತು ಸ್ಟಾರ್ಟ್ ಮಾಡಿ ರಾತ್ರಿ ಎಂಟು ಎಂಟು ಗಂಟೆ ಮಟ ಹೊಡಿತಾರ್ರಿ. ಹುಡುಗರು ಅಭ್ಯಾಸ ಹೆಂಗ? ಈ ಹಾರ್ಟ್ ಅಟ್ಯಾಕ್ ಆದವ್ರ ಆಪರೇಷನ್ ಆಗೈತಿ, ಈ ಅಜ್ಜಿದ ಹೆಂಗ ರೆಸ್ಟ್ ಮಾಡ್ಬೇಕು ಹೇಳ್ರಿ ಮನ್ಯಾಗ?
ಏನ್ ಮಧ್ಯಾಹ್ನ ಮಲ್ಗು ಹಂಗೆ ಇಲ್ರಿ, ಅಷ್ಟ್ ರೀ ಪರಿಸ್ಥಿತಿ.
ಹ್ಮ್ ಮತ್ ಒಂದ್ ಸ್ವಲ್ಪ ಇದು ಬೇಕಲ್ರಿ.
ಬಂದ್ ಬಂದ್ ಎಷ್ಟ್ ಸಲ ನಾವ ಹೇಳಿ ಹೋಗೇವಿ.
ಹೌದಲ್ರಿ? ಆಮ್ಯಾಗ ಹೆಣ್ ನಾವು ಗಂಡ್ಮಕ್ಳು ಹೊರಗೆ ಹೋಗ್ಬಿಡ್ತಾರ್ರಿ, ಹೋಗ್ಬಿಡ್ತೀವಿ. ಈ ಮನ್ಯಾಗಿದ್ದ ಹೆಣ್ಮಕ್ಳ ಪರಿಸ್ಥಿತಿ ಏನ? ಆಮ್ಯಾಗ ಕೆಮಿಕಲ್ಸ್ ಹಾಕಿ ವಾಶ್ ಮಾಡ್ತಾರ, ಉಸಿರಾಟಕ್ಕೆ ತೊಂದರೆ ಆಗ್ಬಿಟ್ಟೈತ್ರಿ. ಇಷ್ಟು ಘಾಟ್ ವಾಸನೆ ರೀ, ಭಾಳ ಘಾಟ್ ವಾಸನೆ ಐತಿ.
ಸೈಲೆಂಟ್ ಪಾಯ್ಸನ್ ಕೊಡತ್ತಾರ ಅವ್ರು. ಏ ಏನ್ ವಾಸನೆ ಬರೋದಿಲ್ರಿ ಅಮ್ಮರಿ ಬಂದ್ ನೋಡ್ರಿ.
ಇದಕ್ಕೆ ಒಂದು ವರ್ಷದಿಂದ ಆತ ನಾವು ಅಪ್ಲಿಕೇಶನ್ ಕೊಟ್ರಿ ಅವ್ರಿಗೆ. ಇಲ್ಲೇ ನೋಡ್ರಿ ಸರ್, ಮಾಡ್ತೀವಿ. ಹಾ, ಆಮ್ಯಾಗ ಇದು ಪೂರ್ತಿ ಗೋಡಿ ಕಟ್ತೀವಿ, ಅವು ಎಲ್ಲ ಮಷಿನ್ ಕೆಳಗೆ ಅಂಡರ್ ಗ್ರೌಂಡ್ನಾಗ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂ ಮಠ ಮಾಡಕ್ ತಯಾರಿಲ್ಲ. ಆಮ್ಯಾಗ ನೋಡ್ರಿ ಸರ್, ಮ್ಯಾಗ ನೀರ್ ತುಂಬಿಸಿ ಪೈಪ್ಲಿಂದ ಕೆಡವಾಕತ್ತಾರ ತಗಡಿ ಮ್ಯಾಗ. ಅದು ಇಂಥ ಸೌಂಡ್ ಆಗೈತಿ. ಮಳೆಗಾಲದಾಗ ಬ- ರಾತ್ರಿ ಇಡೀ ಮಳೆ ಬಂದಾಗ ದಬ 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 ಬೀಳ್ತೈತಿ, ನಿದ್ದಿಲ್ಲ. ಹ್ಮ್ ಅದ್ನ ಹೇಳಿದ್ರೆ ಪೈಪ್ ಹಾಕಿಸ್ತೀವಿ ಅನ್ಕೊಂತಾನ ಇದು ಟೈಮ್ ಹೋಗೈತಿ. ಇಲ್ಲಿ ಮಟನು ಪೈಪ್ ಹಾಕಾಕ್ ತಯಾರಿಲ್ಲ. ಸಾಮಾನ್ಯ ಹತ್ತು ಫೂಟ್ ಪೈಪ್ ಹಾಕಾಕ್ ತಯಾರಿಲ್ರಿ ಇವ್ರು. ಎಷ್ಟು ಸರ್ತಿ ಹೇಳಿದ್ರು ಇವ್ರು ಏನಂತಾರ, ಏ ಹಾಕಿ ಕೊಡ್ತೇವ್ರಿ, ಮಾಡಿಸ್ತೀವ್ರಿ. ಆದ್ರ ತಮ್ಮ ಮಷಿನ್ ಯಾವುದೂ ಬಂದಿಲ್ಲ ಸರ್. ಅವ್ರದ್ದು ಕೆಟ್ಟ ಮರನೇ ದಿವಸ ರಿಪೇರಿ ಮಾಡ್ತಾರ. ಅದು ನಮ್ಮ ಮಾತ್ರ ಏನೂ ನೋಡಾಕ್ತಾ ಇಲ್ಲ, ಮಾಡ್ತೇವೆ ಮಾಡ್ತೇವೆ ಅಂತಾರೆ. ಮತ್ತ್ ನಮ್ಗೆ ಅನ್ಯಾಯ ಹೌದಿಲ್ಲ ಸರ್? ಇಷ್ಟು ಮಂದಿ ಎಲ್ಲರಿಗೂ ತೊಂದರೆ ಐತಿ.
ಆಮೇಲೆ ಇದು ಮಾಡುವಾಗ ಕೇಳ್ಬೇಕಿತ್ತು, ಈಗ ಯಾಕ್ ಕೇಳ್ತೀರಿ ಅಂತಾರ್ರಿ. ನಾವು ಮಾಡುವಾಗನ ಇಲ್ಲಿ ಇದು ಗಾಡಿ ಹತ್ತಿ ಯಾಕ್ ತಗೊಳತ್ತೀರಿ, ಬಿಟ್ಟು ತಗೋರಿ ಅಂತ ನಾನ್ ಇಲ್ಲೇ ಚೇರ್ ಹಾಕೊಂಡ್ ಕುಂತು ಹದ್ನಾರು ಸಲ ಹೇಳೇನ್ರಿ ಇವ್ರಿಗೆ.
ತಗೋರಿ, ಹೌದು.
ಕಾಂಪೌಂಡ್ ಕಾಂಪೌಂಡ್ ಎಲ್ಲ ಕ್ರ್ಯಾಕ್ ಬಂದಾವ್ರಿ.
ಹೇಳಿದ್ರಿ ಕೇಳಿಲ್ಲ. ನೋಡ್ರಿ, ನಾವು ಬಾಡ್ಗಿದಾರಲ್ಲ, ಬಿಟ್ಟು ಹೋಗಾಕ ಸ್ವಂತ ಮನಿ, ನಾವು ಆರಾಮ್ ಇಲ್ದವ್ರು ನೋಡ್ರಿ ಅಂತ ಹೇಳಿದ್ರ, ಇಲ್ಲ ಹೇಳ್ರಿ ಅಮ್ಮಾರ, ಬಿಟ್ಟು ಮಾಡ್ತೇವಿ ಅಂತಂದು ಮತ್ತು ಕಂಪೌಂಡ್ ಹತ್ತಿ ಮಾಡ್ಯಾರ್ರಿ.
ಕಾರ್ಪೊರೇಷನ್ ಇವರು ಇವ್ರನ್ನ ಕರೆಸಿ ಹೇಳಿದಾರೆ.
ಅಶೋಕ್ ನಗರ ಹಾಗೂ ಇದು ಶರದ್ ಎನ್ಕ್ಲೇವ್ ಐತ್ಲ, ಎಲ್ ಶೇಪ್ ಒಳಗೆ ನೋಡ್ರಿ ಸರ್, ರೆಸಿಡೆನ್ಷಿಯಲ್ ಏರಿಯಾ ಯಾವ್ದು ಸೆಟ್ ಬ್ಯಾಕ್ ಇಲ್ಲ, ನಿಮ್ಗೆ ಕಾಣಿಸುತ್ತಲ್ಲ.
ಶರದ್
ಆಮೇಲೆ ಶೀಟ್ ಅದು ಯಾರ್ದು ಅನುಮತಿ ಇಲ್ದಾನ ಅಲ್ಲಿ ಶೀಟ್ ಎಲ್ಲ ಹಾಕ್ಯಾರ. ಆ, ಅದ್ರದ್ದು ಇನ್ನೂವರೆಗೂ ಏನೂ ಅವ್ರದಿಲ್ಲ. ಮ್ಯಾನೇಜರ್ ಬಂದು ಮಾತಾಡ್ತಾರೆ, ಅದನ್ನ ತೆಗಿತೀವಿ ಅಂತ ಹೇಳಿದ್ರು. ಸೆಟ್ ಬ್ಯಾಕು ಇಲ್ಲ, ಅದು ಇಲ್ಲ. ನಾವು ತರ್ಟಿ ಫಾರ್ಟಿ ಒಂದ್ ಜಾಗ ಅದ್ರೊಳಗೆ ಮನಿ ಕಟ್ಟಬೇಕಂದ್ರೆ ನಮಗೆಲ್ಲ ನಿಯಮಗಳನ್ನ ಅನ್ವಯಿಸ್ತಾವ. ಬಟ್ ಇದಕ್ಕೇನು ಅನ್ವಯಿಸಿಲ್ಲ ನಿಯಮ ಇಲ್ಲಿವರೆಗೂ. ಬೆಳಗ್ಗೆ ಎಂಟೂವರೆಯಿಂದ ರಾತ್ರಿ ಎಂಟೂವರೆವರೆಗೂ ಮಷಿನ್ ಚಾಲು ಇರ್ತಾವ. ಮನಿಯೊಳಗೆ ನಾವು ಲೈಟ್ ಫ್ಯಾನ್ ಹಾಕೊಂಡ್ ಕಿಟಕಿ ಬಾಗ್ಲ ಪೂರ್ತಿ ಪ್ಯಾಕ್ ಮಾಡ್ಕೊಂಡು ಕೂಡ್ಬೇಕು.
ಈ ಈ ಈಗ ಚಾಲೂ ಮಾಡಿದ್ರು ನೋಡ್ರಿ ಸರ್, ಇಷ್ಟೆಲ್ಲ ಸೌಂಡ್ ಐತಿ, ಬಾಳ ಸೌಂಡ್. ಇದಿಷ್ಟ ಅಲ್ರಿ, ನೀರ್ ಬೀಳುದು, ಕಾರಿಂದಂತೂ ಇಂತ ಬಾಳ ಸೌಂಡ್ ಬರ್ತದೆ ಸರ್. ಹುಡುಗರಿಗೆ ಅಭ್ಯಾಸಕ್ಕೆ ತೊಂದ್ರೆ, ಮುಂದೆ ಅವ್ರ ಜೀವನಾನ ಹಾಳಾಗೋಕೈತಿ.
ಮೇಲಧಿಕಾರಿಗಳಿಗೆ ತಿಳಿಸ್ತೇನೆ ರೀ. ತಿಳಿಸಿ ಆದಷ್ಟು ಜಲ್ದಿ ಇದೆಲ್ಲ ಸೊಲ್ಯೂಷನ್ ಮಾಡಕ್ಕೆ ಹೇಳ್ತೇನೆ ರೀ. ನಾಳೆ ಬರ್ತಾರೆ ರೀ ಅವ್ರು, ನಾಳೆನೇ ಬರ್ತಾರೆ ರೀ.
ಅಲ್ಲಿ ಅಲ್ಲಿ ಮಟ.
ನಮ್ಮ ಜಿ ಎಮ್ ಸರ್ ಅದೆಲ್ಲ ಬರ್ತಾರೆ, ಬಂದು ಕ್ಲಿಯರ್ ಮಾಡ್ತೀವಿ ರೀ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.